ಈ ಲಕ್ಷಾಂತರ ಮೀನುಗಳಿದ್ದಾವೆ, ಈ ಚಿಕ್ಕ ಹುಡುಗ ಒಂದೊಂದು ಇಟ್ಕೊಂಡು ಏನ್ ಮಾಡ್ಲಿಕ್ಕೆ ಸಾಧ್ಯ? ಆತನ ಹತ್ರ ಹೋಗಿ ಅವನು ಕೇಳ್ತಾನೆ, ಏ ಪುಟ್ಟ, ನೀನ್ ಏನ್ ಮಾಡ್ತಿದ್ದಿ? ನಾನು ಈ ದಡೆಯ ಮೇಲೆ ಬಿದ್ದಂತಹ ಮೀನುಗಳನ್ನ ಸಮುದ್ರಕ್ಕೆ ಎಸೀತಾ ಇದ್ದೇನೆ. ಆಗ ಆ ವ್ಯಕ್ತಿ ಹೇಳ್ತಿದ್ದಾನಂತೆ, ನೋಡು ಪುಟ್ಟ, ಇಷ್ಟು ದೊಡ್ಡ ಅಂದ್ರೆ ಕಿಲೋಮೀಟರ್ ಉದ್ದಕ್ಕೆ ಈ ದಡ ಇದೆ, ಲಕ್ಷಾಂತರ ಮೀನುಗಳ ದಡದ ಮೇಲೆ ಬಿದ್ದಿದ್ದಾರೆ, ನೀನ್ ಏನ್ ಮಾಡ್ಲಿಕ್ಕೆ ಸಾಧ್ಯ ಒಬ್ಬನಾಗಿ? ಹುಡುಗ ಆತನನ್ನ ದಿಟ್ಟಿಸಿ ನೋಡ್ತಾನೆ. ಪುನಃ ಬಗ್ಗಿ ಇನ್ನೊಂದು ಮೀನನ್ನ ಹಿಡಿದು ಸಮುದ್ರಕ್ಕೆ ಬಿಸಾಡಿ ಹೇಳ್ತಾನಂತೆ, ಈ ಒಂದು ಮೀನಿಗೆ ನಾನು ಬದಲಾವಣೆ ಕೊಟ್ಟಿದ್ದೇನೆ, ಎಲ್ಲ ಆಗುತ್ತಾ ಗೊತ್ತಿಲ್ಲ, ಆದ್ರೆ ಈ ಒಂದು ಮೀನಿಗೆ ನಾನು ಬದಲಾವಣೆ ಕೊಟ್ಟಿದ್ದೇನೆ. ಶಿಕ್ಷಕರು ಅಂದರೆ ಆ ಒಂದು ಬಾಲಕನ ತರ. ನಿಮ್ಮ ಶಾಲೆಯಲ್ಲಿ ನೂರಾರು ಮಕ್ಕಳಿರಬಹುದು. ಹೇಳುವಾಗ ನನ್ನ ತರಗತಿಯಲ್ಲಿ ಇಷ್ಟು ಮಕ್ಕಳಿಂತ ಹೇಳಿದರು ಕೂಡ ಒಬ್ಬ ಶಿಕ್ಷಕ ಅಥವಾ ಶಿಕ್ಷಕಿ ಪ್ರತಿಯೊಂದು ವ್ಯಕ್ತಿಯ ವ್ಯಕ್ತಿತ್ವವನ್ನ ಅರ್ಥ ಮಾಡಿಕೊಂಡು ಆತನು ಅಥವಾ ಆತಳು ಎಷ್ಟರ ಮಟ್ಟಿಗೆ ಗ್ರಹಿಸಲು ಸಾಧ್ಯ, ಯಾವ ವಿಷಯದಲ್ಲಿ ಆತ ಆ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಸ್ವಲ್ಪ ವೀಕ್ ಆಗಿದ್ದಾರೆ ಅಂತ ಪ್ರತಿಯೊಬ್ಬ ವ್ಯಕ್ತಿಯ ಹತ್ತಿರ ಹೋಗಿ ಹೆಚ್ಚಿನ ಸಮಯವನ್ನು ಕೊಟ್ಟು ಅಂತ ಮಕ್ಕಳನ್ನ ಉನ್ನತಕ್ಕೆ.